ಪೇಯವನ್ನ ನೀವು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಸ್ಟಬನ್ ಬೆಲ್ಲಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬಹುದು, ಮಧುಮೇಹವನ್ನು ರಿವರ್ಸ್ ಮಾಡಬಹುದು, ಅದ್ರ ಜೊತೆ ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ನೀವು ಕಡಿಮೆ ಮಾಡ್ಕೊಳ್ಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಬೊಜ್ಜು ಹಾಗೂ ಮಧುಮೇಹ ಅಂತ ನಾವೇನು ಕರಿತೀವಿ, ಈ ಎರಡೂ ಕಾಯಿಲೆಗಳು ಹೇಳೋದಕ್ಕೆ ಬೇರೆ ಬೇರೆ ಹೆಸರಿನಿಂದ ಕರೆಸ್ಕೊಂಡ್ರೂ ಸಹ ಇದಕ್ಕೆ ಮೂಲ ಕಾರಣ ಒಂದೇ ಆಗಿದೆ. ಏನಪ್ಪ ಅಂತಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ನಿಂದಾಗಿ ಕೆಲವರಲ್ಲಿ ಬೊಜ್ಜು ಹಾಗೂ ಕೆಲವರಲ್ಲಿ ಮಧುಮೇಹವಾಗಿ ಇದು ಕಾಣಿಸ್ಕೊಳ್ಳುತ್ತೆ. ಈ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ನಾವು ರಿವರ್ಸ್ ಮಾಡಿದರೆ ಆವಾಗ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ, ಹಾಗೆಯೇ ಮಧುಮೇಹವನ್ನು ಸಹ ರಿವರ್ಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಡಯಾಬಿಟಿಸನ್ನು ರಿವರ್ಸ್ ಮಾಡೋದಕ್ಕೆ, ಬೊಜ್ಜನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ 4 ಅತ್ಯಂತ ಸುಲಭವಾದ ಮನೆಮದ್ದು ಅಥವಾ ಪೇಯವನ್ನು ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇನೆ ನೋಡಿ. ಮೊಟ್ಟ ಮೊದಲನೇದಾಗಿ ದಾಲ್ಚಿನ್ನಿ ಚಕ್ಕೆ ಪೇಯ ಅಂತ ನಾವು ಹೇಳ್ತೀವಿ. ದಾಲ್ಚಿನ್ನಿ ಚಕ್ಕೆ ಪೇಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಈಗ ಒಂದು ಲೋಟ ಅಥವಾ 100 ml ನೀರನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡ್ರೆ ಅದಕ್ಕೆ ಒಂದು 2 ಚಕ್ಕೆ ದಾಲ್ಚಿನ್ನಿಯ ಚಕ್ಕೆಯನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿ ಬರೆಸ್ಬೇಕು. ಕುದಿ ಬರೆಸಿ ಅದು ಕುದ್ದ ನಂತರ ಅದನ್ನು ಕೆಳಗಿಳಿಸ್ಬಿಟ್ಟು ಅದು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ಆ ನಂತರ ಇದನ್ನು ಪ್ರತಿನಿತ್ಯ ಕುಡಿತಾ ಬರುವಂಥದ್ದು ಖಾಲಿ ಹೊಟ್ಟೆಯಲ್ಲಿ. ಹೀಗೆ ಮಾಡೋದ್ರಿಂದ ಇದು ಏನು ಮಾಡತ್ತಪ್ಪ ಅಂತ ಕೇಳಿದರೆ, ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡಿಬಿಟ್ಟು ನಮ್ಮಲ್ಲಿ ಸ್ಟಬರ್ನ್ ಬೆಲ್ಲಿ ಫ್ಯಾಟ್ ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ದೇಹದ ಬೇರೆ ಭಾಗ ಎಲ್ಲ ಬೇಗ ಇಳಿದೋಗುತ್ತೆ ಮೇಡಮ್, ಆದರೆ ಹೊಟ್ಟೆ ಮಾತ್ರ ಕರಗೋದಿಲ್ಲ ಅಥವಾ ಕೈ ಮಾತ್ರ ಕರಗೋದಿಲ್ಲ, ನನ್ನ ತೊಡೆ ಮಾತ್ರ ಕರಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲೆಲ್ಲಿ ಈ ಸ್ಟಬರ್ನ್ ಫ್ಯಾಟ್ ಅಕ್ಯುಮುಲೇಟ್ ಆಗಿರುತ್ತೋ ಅಂಥದ್ದನ್ನು ಕರಗಿಸ್ಲಿಕ್ಕೆ ದಾಲ್ಚಿನ್ನಿ ಚಕ್ಕೆ ಹೇಳಿ ಮಾಡಿಸೋದಂತಹ ಮನೆ ಮದ್ದು. ಹಾಗಾಗಿ ಈ ದಾಲ್ಚಿನ್ನಿ ಚಕ್ಕೆಯ ಪೇಯವನ್ನು ನೀವು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಸ್ಟಬನ್ ಬೆಲ್ಲಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬಹುದು, ಮಧುಮೇಹವನ್ನು ರಿವರ್ಸ್ ಮಾಡಬಹುದು, ಅದ್ರ ಜೊತೆ ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ನೀವು ಕಡಿಮೆ ಮಾಡ್ಕೊಳ್ಬಹುದಾಗಿದೆ. ಹಾಗೆಯೇ ಎರಡನೇದಾಗಿ ಮೆಂತೆ ಪೇಯ ಅಂತ ಹೇಳ್ತೀವಿ. ನೀವೆಲ್ಲ ಕೇಳಿರ್ಬೋದು, ಡಯಾಬಿಟಿಸ್ ಬಂತು ಅಂದ ತಕ್ಷಣ ಮೆಂತೆ ತಗೊಳ್ರಿ ಅಂತ ಹೇಳಿ ಹೇಳ್ತಾರೆ. ಆದರೆ ಯಾಕೆ ತಗೊಳ್ರಿ ಇದನ್ನು ಅಂತ ಹೇಳಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಮೆಂತೆ ಕಹಿ ಇದೆ, ಹಾಗಾಗಿ ಸಿಹಿಯನ್ನು ಓಡಿಸೋದಕ್ಕೆ ಕಹಿಯನ್ನು ಕೊಟ್ಟರೆ ಆಗೋಯ್ತು ಅಂತ ತಿಳ್ಕೊಂಡಿದ್ದಾರೆ ಎಲ್ಲರೂ. ಇಲ್ಲ, ಹಾಗಲ್ಲ. ಆ್ಯಕ್ಚುಲಿ ಮೆಂತೆಯಲ್ಲಿ ಕರಗುವ ನಾರಿನ ಅಂಶ ಅತ್ಯಧಿಕ ಪ್ರಮಾಣದಲ್ಲಿ ಇರುತ್ತೆ. ಇರೋ ಎಲ್ಲ ಸಾಂಬಾರ ಪದಾರ್ಥಗಳಲ್ಲಿ ಮೆಂತೆಯಲ್ಲೇ ಅತ್ಯಧಿಕ ಪ್ರಮಾಣದಲ್ಲಿ ಕರಗುವ ನಾರಿನ ಅಂಶ ಇರುವಂಥದ್ದು. ಕರಗದೇ ಇರೋದು, ಕರಗೋದು ಎರಡು ರೀತಿಯ ನಾರಿನ ಅಂಶ ನಮ್ಮಲ್ಲಿ ಅವೈಲೇಬಲ್ ಇದೆ. ಆದರೆ ಈ ಕರಗುವ ನಾರಿನಂಶ ಇರೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಅದು ನಮ್ಮ ಕೊಬ್ಬಿನ ಆಮ್ಲಗಳ ಜೊತೆ ಸೇರ್ಕೊಂಡ್ಬಿಟ್ಟು ಕೆಟ್ಟ ಕೊಬ್ಬನ್ನ ದೇಹದಿಂದ ಹೊರಗೆ ಹಾಕೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಈ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋರಲ್ಲಿ ಅಥವಾ ಕೆಟ್ಟ ಕೊಬ್ಬುವಿನ ಶೇಖರಣೆ ಇದ್ದವರಲ್ಲಿ ಇದು ಮೆಂತೆಯ ಪೇಯ ಏನಿದೆ ಸಹಾಯವನ್ನ ಮಾಡುತ್ತೆ. ಹೇಗೆ ಮಾಡಬೇಕು ಅಂತ ಕೇಳಿದ್ರೆ, ಮೆಂತೆಯನ್ನ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡೋದು, ಎಣ್ಣೆ ಹಾಕಬಾರ್ದು, ಹಾಗೆ ಜಸ್ಟ್ ರೋಸ್ಟ್ ಮಾಡಿಬಿಟ್ಟು ಅದನ್ನು ಪೌಡರ್ ಮಾಡಿ ಇಟ್ಕೊಳ್ಳೋದು. ಪೌಡರ್ ಮಾಡಿ ಇಟ್ಕೊಂಡು ಪ್ರತಿದಿನ ಮಜ್ಜಿಗೆಯಲ್ಲಿ ಒಂದು ಲೋಟ, ದೊಡ್ಡ ಲೋಟ ಮಜ್ಜಿಗೆಯಲ್ಲಿ, ನೀವು ನೀರು ಕುಡಿಯುವಂಥ ಲೋಟ, ಅದರಲ್ಲಿ ಮಜ್ಜಿಗೆಯನ್ನು ತಗೊಂಡು ಈ ಮೆಂತೆಯ ಹುರಿದು ಪುಡಿ ಮಾಡಿರುವಂತಹ ಪೌಡರಿನ 2 ಚಮಚವನ್ನು ಆ ಮಜ್ಜಿಗೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಯುವಂಥದ್ದು. ಹೆಚ್ಚಾಗಿ ರಾತ್ರಿ ಇದನ್ನು ಉಪಯೋಗಿಸಬಹುದು, ಅಥವಾ ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಹೀಗೂ ಸಹ ಇದನ್ನು ಸೇವನೆ ಮಾಡಬಹುದು. ಮಜ್ಜಿಗೆಯಲ್ಲಿ ಉಪಯೋಗಿಸಿದ್ರೆ ಹೆಚ್ಚು ನಿಮಗೆ ಲಾಭ ಕೊಡುತ್ತೆ ಇದು. ಇನ್ನು ಮೂರನೇದಾಗಿ ಅಗಸೆ ಬೀಜದ ಪೇಯ. ಅಗಸೆ ಬೀಜವನ್ನು ಅದರಲ್ಲಿ ಒಮೆಗಾ 3 ಅಥವಾ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಒಮೆಗಾ 3 ಕೊಬ್ಬಿನ ಆಮ್ಲಗಳು ಅತ್ಯಧಿಕ ಪ್ರಮಾಣದಲ್ಲಿ ಫ್ಲಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜದಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಇದು ಕೆಟ್ಟ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡಿಬಿಟ್ಟು ಒಳ್ಳೆಯ ಕೊಬ್ಬಿನ ಆಮ್ಲಗಳನ್ನು ನಮ್ಮ ದೇಹದಲ್ಲಿ ಹೆಚ್ಚು ಮಾಡಿ ನಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡೋದಕ್ಕೆ, ಹಾಗೆ ದೇಹದಲ್ಲಿ ಶೇಖರಣೆಗೊಂಡಿರುವಂತಹ ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ, ಅದರ ಜೊತೆ ಜೊತೆಗೆ ರಕ್ತನಾಳಗಳ ಒಳಗಡೆ ಶೇಖರಣೆಗೊಂಡಿರುವಂತಹ ಕೊಬ್ಬನ್ನು ಸಹ ಕಡಿಮೆ ಮಾಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಬರೀ ಬೊಜ್ಜಿರುವವರು ಅಥವಾ ಡಯಾಬಿಟಿಸ್ ಇರುವವರು ಇದನ್ನ ಸೇವನೆ ಮಾಡಬೇಕು ಅಂತ ಏನಿಲ್ಲ. ಈವನ್ ನೀವು ಅಧಿಕ ರಕ್ತದೊತ್ತಡ ಏನಾದರೂ ಇದ್ರೆ, ಹೈಪರ್ಟೆನ್ಸಿವ್ಸ್ ಅಂತ ನಾವು ಹೇಳ್ತೀವಿ, ಅವರು ಸಹ ಇದರ ಒಂದು ಉಪಯೋಗವನ್ನ ಮಾಡ್ಕೊಳ್ಬಹುದು. ಅಗಸೆ ಬೀಜವನ್ನ ಹೈಪರ್ಟೆನ್ಸಿವ್ ಇದ್ದವರು ಅಥವಾ ಕಾರ್ಡಿಯಾಕ್ ಸಮಸ್ಯೆ ಇದ್ದವರು ಹೇಗೆ ಅದರ ಉಪಯೋಗವನ್ನ ಮಾಡ್ಕೊಳ್ಬಹುದು ಅನ್ನೋದನ್ನ ನಾನು ಇಲ್ಲೊಂದು ವಿಡಿಯೋದಲ್ಲಿ ಲಿಂಕ್ ಮಾಡಿರ್ತೇನೆ, ಅದನ್ನ ನೋಡ್ಕೊಂಡು ಬನ್ನಿ, ಅದರಲ್ಲಿ ವಿವರವಾಗಿ ಹೇಳಿದ್ದೇನೆ. ಈ ಅಗಸೆ ಬೀಜವನ್ನ ನೀವು ಪುನಃ ಮೆಂತೆ, ನಾನು ಇವಾಗ ಆಗ್ಲೇ ಹೇಳ್ದ ಹಾಗೆ ಮೆಂತೆಯ ಹಾಗೆ ಇದನ್ನು ಕೂಡ ಲೈಟಾಗಿ ಒಂದು ಹುರಿದು ಅಥವಾ ರೋಸ್ಟ್ ಮಾಡಿಬಿಟ್ಟು ಅದು ಸ್ವಲ್ಪ ತಣದ ಮೇಲೆ ಅದನ್ನು ನೀವು ಗ್ರೈಂಡ್ ಮಾಡಿ ಪೌಡರ್ ಮಾಡಿ ಒಂದು ಗಾಜಿನ ಜಾರಲ್ಲಿ ಹಾಕಿಡಬೇಕು. ಯಾಕಂದರೆ ಇದು ಸ್ವಲ್ಪ ಎಣ್ಣೆಯ ಅಂಶ ಇದರಲ್ಲಿ ಇರೋದ್ರಿಂದ ನೀವು ಬಾಕಿ ಪ್ಲಾಸ್ಟಿಕ್ ಬಾಟ್ಲ್ಗಳಲ್ಲಿ ಇದನ್ನು ಶೇಖರಿಸಿಡೋದಕ್ಕೆ ಬರೋದಿಲ್ಲ. ಗಾಜಿನ ಬಾಟ್ಲಿಯಲ್ಲಿ ಹಾಕಿಟ್ರೆ ಇದರ ಒಂದು ಆರೋಗ್ಯಕರ ಲಾಭಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಅದನ್ನು ಹುರಿದು ಪುಡಿ ಮಾಡಿ ಗಾಜಿನ ಬಾಟ್ಲಿಯಲ್ಲಿ ಹಾಕಿಟ್ಕೊಂಡು ಇದನ್ನೂ ಸಹ ಮಜ್ಜಿಗೆಯಲ್ಲಿ ಸೇವನೆ ಮಾಡಬಹುದು. ಮಜ್ಜಿಗೆಗೆ 2 ಚಮಚವನ್ನು ಕಡ್ಡಾಯವಾಗಿ ಹಾಕಬೇಕು. ಸೊ 2 ಚಮಚವನ್ನು ಮಜ್ಜಿಗೆಗೆ ಹಾಕಿ ಅದನ್ನು ಪ್ರತಿನಿತ್ಯ ಸೇವನೆಯನ್ನು ಮಾಡಬಹುದು. ಅಥವಾ ಅಗಸೆ ಬೀಜದ ಲಡ್ಡುವನ್ನು ಮಾಡಿ ನೀವು ಉಪಯೋಗಿಸಬಹುದು, ಅಥವಾ ಅಗಸೆ ಬೀಜದ ಚಟ್ನಿ ಪುಡಿಯನ್ನು ಮಾಡಿ ಉಪಯೋಗಿಸಬಹುದು. ಹೀಗೆ ನಾನಾ ವಿಧಾನದಲ್ಲಿ ಅಗಸೆ ಬೀಜವನ್ನು ಉಪಯೋಗಿಸಬಹುದು. ಇದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡ್ಕೊಳ್ಬಹುದು, ಹಾಗೇನೆ ಕೆಟ್ಟ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡ್ಕೊಳ್ಬಹುದು, ಬೊಜ್ಜನ್ನು ಕರಗಿಸ್ಕೊಳ್ಬಹುದು, ಮಧುಮೇಹವನ್ನು ರಿವರ್ಸ್ ಮಾಡ್ಕೊಳ್ಬಹುದು. ಬಹಳ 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 ಲಾಭಗಳು ಅಗಸೆ ಬೀಜದ ಒಂದು ಉಪಯೋಗಕ್ಕೆ ಇದೆ. ಹಾಗಾಗಿ ಇದರ ಒಂದು ಸೇವನೆಯನ್ನ ಮಾಡ್ತಾ ಬನ್ನಿ. ಜೊತೆಗೆ ಇದೆಲ್ಲದರ ಜೊತೆ ಜೊತೆಗೆ ಕರಿ ಲೀವ್ಸ್ ಅಂತ ನಾವು ಹೇಳ್ತೀವಿ, ಅಥವಾ ಬೇವಿನ ಎಲೆಗಳು. ನಾವು ಸಾಂಬಾರಕ್ಕೆ ಉಪಯೋಗಿಸುವಂತಹ ಬೇವು ಕಹಿ ಬೇವಲ್ಲ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಕರಿಬೇವು ಅಂತ ನಾವೇನು ಹೇಳ್ತೀವಿ ಅದರ ಒಂದು ಉಪಯೋಗ ಇದು ಏನ್ ಮಾಡತ್ತಪ್ಪ ಅಂತಂದ್ರೆ, ಈ ಕರಿಬೇವಿಗೆ ಆಂಟಿ ಡಯಾಬಿಟಿಕ್ ಪ್ರಾಪರ್ಟಿ ಇದೆ. ಹಾಗಾಗಿ ಇದು ಮಧುಮೇಹವನ್ನ ಕಡಿಮೆ ಮಾಡೋದಕ್ಕೆ ಅಥವಾ ನಿಯಂತ್ರಣದಲ್ಲಿಡೋದಕ್ಕೆ ಅತ್ಯಂತ ಸಹಾಯವನ್ನ ಮಾಡುತ್ತೆ. ಆದ್ರಿಂದ ಕರಿಬೇವನ್ನ ನೀವು ಒಣಗಿಸ್ಕೊಂಡು ಅದನ್ನ ಪುಡಿ ಮಾಡಿ ಇಟ್ಕೊಳ್ಬಹುದು. ಇದನ್ನೂ ಸಹ ಮಜ್ಜಿಗೆಯಲ್ಲೇ ಉಪಯೋಗಿಸ್ಬೇಕು. ಯಾಕಂತ ಎಲ್ಲವನ್ನ ಯಾಕೆ ಮಜ್ಜಿಗೆಯಲ್ಲಿ ಉಪಯೋಗಿಸ್ಬೇಕು ಅಂತಂದ್ರೆ, ಮಜ್ಜಿಗೆ ನೋಡಿ ತುಂಬ ನಮ್ಮ ಗಟ್ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳನ್ನ ಇಂಪ್ರೂವ್ ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಈ ಒಂದು ಆಹಾರ ಪದಾರ್ಥಗಳನ್ನ ಮಜ್ಜಿಗೆಯಲ್ಲಿ ಬೆರೆಸಿಕೊಂಡು ಕುಡಿಯೋದ್ರಿಂದ ನಿಮ್ಮ ಗಟ್ ಕೂಡ ಅಥವಾ ಕರಳು ಕೂಡ ಚೆನ್ನಾಗಾಗಿ, ಡೈಜೆಷನ್ ಚೆನ್ನಾಗಾಗಿ, ಆ ಕೆಟ್ಟ ಕೊಬ್ಬಿನ ಆಮ್ಲಗಳೆಲ್ಲ ನಿಮ್ಮ ದೇಹದಿಂದ ಹೊರಗೆ ಹೋಗೋದಕ್ಕೂ ಇದು ಸಹಾಯವನ್ನ ಮಾಡುತ್ತೆ. ಎಲ್ಲ ರೀತಿಯಿಂದ ಉಪಯೋಗ ಇದೆ. ಹಾಗಾಗಿ ಕರಿ ಲೀವ್ಸ್ ಅಥವಾ ಕರಿಬೇವಿನ ಪುಡಿಯ ಉಪಯೋಗವನ್ನ ಮಾಡೋದ್ರಿಂದಲೂ ಸಹ ನೀವು ಡಯಾಬಿಟಿಸ್ ಅನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳಿದ ಹಾಗೇನೆ ದಾಲ್ಚಿನ್ನಿ ಚಕ್ಕೆಯ ಪೇಯ, ಅಗಸೆ ಬೀಜದ ಉಪಯೋಗ, ಮೆಂತೆಯ ಉಪಯೋಗ, ಹಾಗೇನೆ ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪಿನ ಪುಡಿಯ ಉಪಯೋಗವನ್ನ ಮಾಡೋದ್ರಿಂದ ನೀವು ಡಯಾಬಿಟಿಸನ್ನ ಅತ್ಯಂತ ಸಮರ್ಪಕವಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಅತ್ಯಂತ ಸುಲಭ ಮನೆಮದ್ದುಗಳಿವು. ಇವುಗಳನ್ನ ನಿತ್ಯ ಫಾಲೋ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೇನೆ, ಯಾವುದೇ ಅಪಾಯಕಾರಿ ಸಮಸ್ಯೆಗಳು ಆಗದೆ ಇರೋ ಹಾಗೆ ನೋಡಿಕೊಂಡು ನೀವು ಆರಾಮವಾಗಿ ಮನೆಯಲ್ಲೇನೆ ಬೊಜ್ಜಿನ ನಿಯಂತ್ರಣವನ್ನ, ಮಧುಮೇಹದ ನಿಯಂತ್ರಣವನ್ನ, ಹಾಗೇನೆ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ನಿವಾರಿಸ್ಕೊಳ್ಬಹುದು, ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಮಾಡ್ಕೊಳ್ಬಹುದು. ಹಾಗಾಗಿ ಇಂತಹ ಒಂದು ಎಲ್ಲ ಮನೆಮದ್ದುಗಳನ್ನ ಫಾಲೋ ಮಾಡಿ. ಅಕಸ್ಮಾತ್ ಏನಾದರೂ ಸಮಸ್ಯೆ ಇದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬರೆದು ತಿಳಿಸಿ. ಹಾಗೇನೆ ನಿಮಗೆ ಕನ್ಸಲ್ಟೇಷನ್ಸ್ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಹಾಕಿ ಕನ್ಸಲ್ಟೇಷನನ್ನು ಬುಕ್ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ನಾನು ಮಧುಮೇಹವನ್ನು ಕಡಿಮೆ ಮಾಡೋದಕ್ಕೆ, ಹಾಗೆಯೇ ಸ್ಪೆಷಲಿ ಬೊಜ್ಜು, ಅದರಲ್ಲೂ ಹೆಂಗಸರಲ್ಲಿ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸ್ಪೆಷಲ್ಲಾಗಿ ಆನ್ಲೈನ್ ಯೋಗ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತೀನಿ. ನಿಮಗೇನಾದರೂ ಅದರ ಅಗತ್ಯ ಇದೆ, ತೂಕ ಕಡಿಮೆ ಮಾಡ್ಕೊಳ್ಬೇಕು, ಆದರೆ ಆರೋಗ್ಯಯುತವಾಗಿ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಈ ಒಂದು ಆನ್ಲೈನ್ ಯೋಗ ಕ್ಲಾಸಿಗೆ ಕೂಡ ನೀವು ಜಾಯಿನ್ ಆಗಬಹುದು. ಆಗ ಅದರ ಎನ್ಕ್ವೈರಿಗೆ ಬೇಕಾದರೆ ನೀವು ವಾಟ್ಸಾಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಂಡು ತಿಳ್ಕೊಳ್ಬಹುದು. ಹಾಗಾಗಿ ಇಂತಹ ಎಲ್ಲ ವಿಧಾನಗಳನ್ನು ಅನುಸರಿಸಿ ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ಥರದ 10 ಹಲವಾರು ಮಾಹಿತಿಯುಕ್ತ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.